ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯರನ್ನ ಬೀದಿ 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 ಪಾಲ್ ಮಾಡಿದೀರಾ. ಅವ್ರ ಮರ್ಯಾದೆನ ಹರಾಜು ಹಾಕಿದೀರಾ ನೀವೆಲ್ಲರೂ ಸೇರ್ಕೊಂಡು. ಇಲ್ಲಿ 187 ಕೋಟಿ ಅಂತ ನೀವು ಇಲ್ಲಿ ಕೂಗಾಡ್ತಾ ಇದ್ದೀರಾ.
ಮೂಡಿಗೆರೆಗೆ ಅನುದಾನ.
ಆಯ್ತು ಆಯ್ತಾ ತಮ್ಮಯ್ಯ?
ಗುರು, ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ ಅಂತ.
ಏನಿಲ್ಲ
ಸನ್ಮಾನ್ಯ
ಮೈಕ್ ಏನಾಗ್ತದಪ್ಪ? ಮೈಕ್ ಏನಾಗ್ತದೆ? ಇದು ಯಾವ ನಾಟಕ ಕಂಪನಿ? ಏನಾಗಿದೆ ನಿಮ್ಗೆ ಅಲ್ಲಿ? ಯಾಕೆ ಏನಾಗ್ತದೆ? ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ? ಮೈಕ್ ಮೈಕ್ ಕೇಳ್ತಾ ಇಲ್ಲ. ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ. ಅವ್ರು ತಮ್ಮ ಮಾತಾಡ್ಲಿ, ಸಮಸ್ಯೆ ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಮಾತಾಡ್ತಾರೆ, ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಿ.
ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್, ಪ್ರದೀಪ್ ಈಶ್ವರ್, ಸದನದಲ್ಲೆಲ್ಲ ಪ್ರದೀಪ್ ಈಶ್ವರದೇ ಕತೆ. ಸ್ಪೀಕರ್ ಸ್ಥಾನದಲ್ಲಿ ಕೂತಿರುವಂತ UT Khader ಅವರು ಪ್ರದೀಪ್ ಈಶ್ವರ್ ಕೈಲಿ ಏನಾದ್ರೂ ಕೊಡಿ, ಕಬ್ಬಣ ಕೊಡಿ ಅಂದ್ರೆ ಈ ಫಿಟ್ಸ್ ಬಂದವರಿಗೆ ಕಬ್ಬಣ ಕೊಡುವಂಥದ್ದು ವಾಡಿಕೆ. ಕಬ್ಬಣ ಕೊಡಿ ಅಂತಂದ್ರೆ ಪ್ರದೀಪ್ ಈಶ್ವರ್ ಫಿಟ್ಸ್ ಬಂದಂಗ ಆಡ್ತಾ ಇದ್ದಾರೆ, ಮೂರ್ಛೆ ರೋಗ ಬಂದಂಗ ಆಡ್ತಾ ಇದಾರ ಅಂತ. ಮತ್ತೊಂದು ಕಡೆ ಜವಾಬ್ದಾರಿಯುತವಾದಂತಹ ಶಾಸಕರುಗಳು ಅದೇನೋ ಬಾವಿಗಿಳಿತಾರಂತೆ, ಬಾವಿಗೆ ಇಳಿದು ಏನಿಲ್ಲ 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 ಅಂತೇಳಿ ಹಾಡು ಹೇಳ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದ ಜನ ತೆರಿಗೆ ಹಣದಿಂದ ನಡೆಯುತ್ತಿರುವಂತಹ ವಿಧಾನಸಭೆ ಮತ್ತು ವಿಧಾನ ಪರಿಷತ್. ಒಬ್ಬ ಪ್ರದೀಪ್ ಈಶ್ವರ್ ಶಾಸಕನಾಗಿ ಆಯ್ಕೆ ಆದಾಗ ಒಬ್ಬ ಯುವ ನಾಯಕ ಹುಟ್ಟದ, ಏನೋ ಬದಲಾವಣೆ ತರ್ತಾನೆ, ಈ ರಾಜ್ಯದ ಬದಲಾವಣೆಗೆ ಈ ವ್ಯಕ್ತಿ ಒಬ್ಬ ಕಾರಣಕರ್ತ ಆಗ್ತಾನೆ ಅಂತೇಳಿ ನಾವೆಲ್ಲ ತಿಳ್ಕೊಂಡಿದ್ವಿ. ಆರಂಭದಲ್ಲಿ ಶೂರತ್ವವನ್ನು ಮೆರೆಸಿ ಆ ಲೂಸ್ ಟಾಕ್ಗಳು, ತೆಲುಗು ಸಿನಿಮಾದ ಡೈಲಾಗ್ಗಳನ್ನು ಹೊಡಿತಾ ಏನೋ ಒಂದು ಮಾಡ್ತಾನೆ, ಏನೋ ಗೆದ್ದಿದ್ದಾರೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದರೆ ಅವರ ಮೋಟಿವೇಶನ್ ಸ್ಪೀಚ್ಗಳನ್ನು ನಾವು ಕೇಳೋದಾದ್ರೆ ಒಂದು ಒಳ್ಳೆಯ ಸ್ಪೀಚ್ಗಳಿತ್ತು. ಆದರೆ ಪ್ರದೀಪ್ ಈಶ್ವರ್ ಮಾಡ್ತಾ ಇರುವುದು ಏನು? ಸದನದಲ್ಲಿ ಮೆಂಟಲ್ ಮೆಂಟಲ್ ಅಂತ ಕೂಗುವಂತ ಮಟ್ಟಿಗೆ ಪ್ರದೀಪ್ ಈಶ್ವರ್ ಇವತ್ತು ಅವರು ಆ ಹೆಸರನ್ನ ಆ ಲೆವೆಲ್ ತಗೊಂಡು ಹೋಗಿದ್ದಾರೆ. ಸದನ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ ಇವರೆಲ್ಲಾನು? ಒಬ್ಬರು ಸ್ಪೀಕರ್ ಸ್ಥಾನದಲ್ಲಿ ಕೂತಿರುವವರು ಆ ಮಾತಾಡಬಾರ್ದಾಗಿತ್ತು. ಇಲ್ಲಿ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷವಾಗಿ ಏನಿಲ್ಲ ಏನಿಲ್ಲ ಅಂತೇಳಿ ಹಾಡು ಹೇಳ್ಕೊಂಡು ಇವರು ಖುಷಿ ಪಡ್ತಾ ಇದ್ದಾರೆ. ಇಡೀ ರಾಜ್ಯ ಮಳೆನಲ್ಲಿ ಜನ ಸಾಯ್ತಾ ಕೂತಿದ್ದಾರೆ, ಸರಣಿಯಾಗಿ ಸಾಯ್ತಾ ಕೂತಿದ್ದಾರೆ.
ಉತ್ತರ ಕನ್ನಡ ಭಾಗದಲ್ಲಿ 10-15 ಜನ ಮಣ್ಣು ಕುಸಿತದಿಂದ ಸಾಯ್ತಾ ಇದ್ದಾರೆ. ಇವರು ಏನಿಲ್ಲ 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 ಅಂತೇಳಿ ಹಾಡು ಹೇಳ್ತಾ ಇದ್ದಾರೆ. ಎಲ್ಲ ಡ್ರಾಮಾ, ಎಲ್ಲ ಡ್ರಾಮಾ. ಇವತ್ತೇನು ಇವರ ಮೇಲೆ ಅವರು, ಅವರ ಮೇಲೆ ಇವರು. ಈ ವಿಧಾನಮಂಡಲ ಅಧಿವೇಶನವೇ ಡ್ರಾಮಾ. ಇದುವರೆಗೂ ನಡೆದಂತಹ ವಿಧಾನಮಂಡಲ ಅಧಿವೇಶನದಲ್ಲಿ ಇವರೇನು ಆರೋಪ ಪ್ರತ್ಯಾರೋಪ ಮಾಡಿದಾರೆ, ಒಂದಾದ್ರೂ ತಾತ್ವಿಕ ಅಂತ್ಯ ತಗೊಂಡು ಹೋಗಿದಾರೆ ಅವರು? ಇವರು ಸ್ವತಃ ಮುಖ್ಯಮಂತ್ರಿ ಹೇಳ್ತಾರೆ, ವಾಲ್ಮೀಕಿ ಹಗರಣದಲ್ಲಿ 83 ಕೋಟಿ ಮಾತ್ರ, ಅಂದ್ರೆ 83 ಕೋಟಿ ದುಡ್ಡಲ್ವಾ ಅದು? ನೀವು ಇದನ್ನ ಕೆದಕಿದ್ರ, ನೀವು ವಾಲ್ಮೀಕಿ ಹಗರಣ ಕೆದಕಿದ್ರೆ, ಮೂಡ ಕೆದಕಿದ್ರ, ನಾವು ನಿಮ್ಮ 21 ಹಗರಣಗಳನ್ನ ಕೆದಕ್ತಾ ಇದ್ದೀವಿ. ಹಾಗಾದ್ರೆ ಇವರು 21 ಹಗರಣಗಳನ್ನ ಇವ್ರು ಬಚ್ಚಿಟ್ಟಿದ್ರು ಅಂತ ಆಯ್ತು. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ರಾಜಕಾರಣಿಗಳು ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. 21 ಹಗರಣಗಳಾಗೋವರೆಗೂ ಇವರು ವಿರೋಧ ಪಕ್ಷದಲ್ಲಿ ಕೂತಿದ್ರಲ್ಲ ಕಾಂಗ್ರೆಸ್ನವರು, ಏನ್ ಮಾಡ್ತಿದ್ರು? 21 ಹಗರಣಗಳಾಗೋವರೆಗೂ ಕಾಂಗ್ರೆಸ್ ಪಕ್ಷದವರು ವಿರೋಧ ಪಕ್ಷದಲ್ಲಿ ಕೂತಿದ್ರಲ್ಲ, ಇವ್ರಿಗೆ ಜವಾಬ್ದಾರಿ ಇರ್ಲಿಲ್ವಾ? ಅವತ್ತು ಯಾಕೆ ಇವರು ಇದನ್ನ ಬಾಯಿ ಹೊರಗಡೆ ತರಲಿಲ್ಲ? ನಮ್ಮ ಮೇಲೆ ಬಂತು, ಕಾಂಗ್ರೆಸ್ ಪಕ್ಷದ ಮೇಲೆ ಇವರು ಆರೋಪ ಮಾಡ್ತಾ ಇದ್ದಾರೆ, ಎರಡು ಆರೋಪ ಮಾಡ್ತಾ ಇದ್ದಾರೆ, ಇವ್ರು ಬಾಯಿ ಮುಚ್ಚೋದಕ್ಕೆ 21 ಹಗರಣಗಳನ್ನ ಇವರು ಪತ್ರಿಕೆ ಹೇಳಿಕೆ ಕೊಡ್ತಾರೆ, ವಿಧಾನಸಭೆಯಲ್ಲಿ ಹೇಳ್ತಾರೆ ಅಂತಂದ್ರೆ ಜನರಿಗೆ ಇವ್ರು ಮೋಸ ಮಾಡ್ತಾ ಇಲ್ವಾ? ಜನರಿಗೆ ಇವ್ರು ಮೋಸ ಮಾಡ್ತಾ ಇಲ್ವಾ? ಅಂದ್ರೆ ನೀವು ನಮ್ದು ತೆಗೆದ್ರೆ ನಿಮ್ದು ನಾವು ತೆಗಿತೀವಿ, ನೀವು ಎರಡು ತೆಗೆದ್ರೆ ನಾವು 21 ತೆಗಿತೀವಿ. ಅಂದ್ರೆ ಜನರನ್ನ ಯಾವ ರೀತಿ ಮೋಸ ಮಾಡಬಹುದು, ಯಾವ ರೀತಿ ದಾರಿ ತಪ್ಪಿಸ್ಬೋದು, ಜನರಿಗೆ ಯಾವ ರೀತಿ ಮೂರ್ಖರನ್ನಾಗಿ ಮಾಡಬಹುದು ಅನ್ನೋದಕ್ಕೆ ನಮ್ಮ ವಿಧಾನ ಮಂಡಲ, ನಮ್ಮ ನಾವು ಕಟ್ಟುವಂತಹ ತೆರಿಗೆ ಹಣವನ್ನ ಬಳಸ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರಲ್ಲ, ಇದು ವಾಸ್ತವ ಸ್ಥಿತಿ. ಮೂರ್ಖ ಜನರು ನಮ್ಮಲ್ಲಿ ಮೂರ್ಖ ಜನರು ಹೇಗಿದ್ದಾರೆ ಅಂದ್ರೆ ಇದೆಲ್ಲ ಸತ್ಯ ಗೊತ್ತಿದೆ. 21 ಹಗರಣಗಳನ್ನ ಆಗಿದ್ರೂ ಸಹ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿಯವರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲವೂ ಸಹ ಗೊತ್ತಿದ್ರೂ ಸಹ ಈಗ ಅದರ ಔಟ್ಪುಟ್ಗಳನ್ನ ತೆಗೆದುಕೊಂಡು ಈಗ ಪತ್ರಿಕೆಯಲ್ಲಿ ಜಾಹೀರಾತು ಕೊಟ್ಟು ಮಾತಾಡ್ತಾ ಇದ್ದಾರಲ್ಲ, ಯಾಕೆ ಅವತ್ತೇ ಹೇಳಲಿಲ್ಲ? ಈ ಹಗರಣ ಆದಾಗ ಯಾಕೆ ಜನರ ಮುಂದೆ ಹೇಳಿ ಅದನ್ನ ಶಿಕ್ಷೆ ಕೊಡಿಸ್ಲಿಲ್ಲ? ಇವತ್ತು ಯಾಕೆ ಹೇಳ್ತಾ ಇದ್ದಾರೆ? ಜನ ಅರ್ಥ ಮಾಡ್ಕೊಳ್ಬೇಕು. ಯಾತಕ್ಕೋಸ್ಕರ ನಿಮ್ಮ Akshara Mediaದಲ್ಲಿ ಈ ಮಾಧ್ಯಮಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಮಾಧ್ಯಮಗಳು ಸರಿದಾರಿಗೆ ಬನ್ನಿ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ ಇದೇ ವಿಚಾರಕ್ಕೆ. ನೀವು ಮಾಧ್ಯಮಗಳು ಯಾವ್ದಾದ್ರೂ ಯಾವತ್ತಾದ್ರೂ ಒಂದು ವಿಚಾರವನ್ನ ತೆಗೆದುಕೊಂಡು ಜನರ ಹಿತಕ್ಕೋಸ್ಕರವಾಗಿ ಯಾವತ್ತಾದ್ರೂ ಮಾತಾಡಿರೋದಿದ್ಯಾ? ಉದ್ದುದ್ದ ಮಾತಾಡ್ತಾರೆ. ಪಬ್ಲಿಕ್ ಟಿವಿ ರಂಗನಾಥ್ ಇರ್ಬೋದು, ರಾಷ್ಟ್ರವಾದಿ ಪತ್ರಕರ್ತರು ಇರ್ಬೋದು, ಉದ್ದುದ್ದ ಮಾತಾಡ್ತಾರೆ, ಜನರ ಧ್ವನಿ ಅಂತ ಮಾತಾಡ್ತಾರೆ. ಇವನ್ನೆಲ್ಲ ಯಾಕೆ ತೆಗಿತಾ ಇಲ್ಲ? ಆ ಟೈಮ್ಗೆ ಪ್ರೈಮ್ ನ್ಯೂಸ್ಗೆ ಏನ್ ಬೇಕು, ನ್ಯೂಸ್ ಅವರ್ಗೆ ಏನ್ ಬೇಕು, ಬಿಗ್ ಬುಲೆಟಿನ್ಗೆ ಏನ್ ಬೇಕು, ಆ ಟೈಮ್ಗೆ ಏನ್ ಬೇಕು ಅಷ್ಟು ಮಾಡಿ ಮುಗಿಸ್ತಾ ಇದ್ರಲ್ಲ.
ಇವ್ರು ಮಾಡ್ತಾ ಇರುವಂತಹ ತಪ್ಪುಗಳನ್ನ ಯಾಕೆ ಜನರ ಮುಂದೆ ಹೇಳ್ತಾ ಇಲ್ಲ? ಇದು ತಪ್ಪಲ್ವಾ? ಇದು ಜನರಿಗೆ ಮಾಡ್ತಾ ಇರುವಂತಹ ಮೋಸ ಅಲ್ವಾ ಇದು? 21 ಹಗರಣಗಳನ್ನ ಪ್ರತಿಪಕ್ಷದಲ್ಲಿ ಕೂತಿರುವಂತವರು ಇದನ್ನ ಪ್ರಸ್ತಾಪ ಮಾಡಿಲ್ಲ, ಅವತ್ತು ಜನರ ಮುಂದೆ ಇಟ್ಟಿಲ್ಲ, ಈಗ ಇಡ್ತಾ ಇದ್ದಾರೆ ಅಂತಂದ್ರೆ, ಈ ಮೂಡ ಹಗರಣ ಅಂತ ಏನ್ ಹೇಳ್ತಾರಲ್ಲ, ಮೂಡಾದಲ್ಲಿ ಭಾರತೀಯ ಜನತಾ ಪಕ್ಷದವರು, JDSನವರು, ಕಾಂಗ್ರೆಸ್ನವರು ಎಲ್ಲರೂ ಸಹ ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ. ಎಲ್ಲರೂ ಭಾಗಿಗಳೇ. ಮಾತಾಡ್ತಾರೆ, ಜನರನ್ನ ಮೂರ್ಖರನ್ನಾಗಿ ಮಾಡಿ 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 ಅಭ್ಯಾಸ ಆಗೋಗಿದೆ. ಓಟಿಗೆ 1000 ರೂಪಾಯಿ ಕೊಡೋದು, 500 ರೂಪಾಯಿ ಕೊಡೋದು, ಈ ಮೂರ್ಖ ಜನರು 25 ಪೈಸಾ ತಗೊಂಡು ಓಟ್ ಹಾಕಿ ಇವತ್ತು ಮಾಡ್ತಾರಲ್ಲ, ಅನುಭವಿಸ್ಬೇಕಲ್ಲ. ಕೇಂದ್ರ ಸರ್ಕಾರದವರು ಸಾಲ ಮಾಡ್ತಾರೆ, ರಾಜ್ಯ ಸರ್ಕಾರದವರು ಸಾಲ ಮಾಡ್ತಾರೆ. ನಾವು ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ ಅಂತಾರೆ, ಗ್ಯಾರಂಟಿ ಹಣನೇ ಬರೋದಿಲ್ಲ. ಇವರು ಗ್ಯಾರಂಟಿ ಕೊಡದ ಹೋದ್ರೆ ಒಳ್ಳೇದು ಅಂತ ಪ್ರತಿಪಕ್ಷಗಳು. ಇದು ವಾಸ್ತವ ಸತ್ಯ. ಪ್ರದೀಪ್ ಈಶ್ವರ್ ಅವರು ಯಾವ ರೀತಿ ಫಸ್ಟು ಆರಂಭಿಕ ಶೂರತ್ವ ತೋರಿಸಿ ಕೂಗಾಡಿದ್ರು ಮಾಡಿದ್ರು, ಅದಕ್ಕೆ ವಿಧಾನಸಭೆಯ ವಿಧಾನಮಂಡಲವನ್ನು ಲಿಂಕ್ ಮಾಡಬಹುದು. ಪ್ರದೀಪ್ ಈಶ್ವರ್ ತರನೇ ಇವತ್ತು ರಾಜಕಾರಣಿಗಳು ನಡ್ಕೊಳ್ತಾ ಇದ್ದಾರೆ. ಇದು ಯಾವ ರಾಜಕಾರಣಿಗಳಿಗೂ ಶೋಭೆ ತರುವಂಥದ್ದಲ್ಲ, ಯಾವ ರಾಜಕಾರಣಿಗಳಿಗೂ ಶೋಭೆ ತರುವಂಥದ್ದಲ್ಲ. ಜನರ ತೆರಿಗೆ ಹಣವನ್ನು ಕಾಪಾಡಬೇಕಾದಂಥವರು, ಜನರ ತೆರಿಗೆ ಹಣ ಒಂದೊಂದು ಪೈಸೆ ಕಾಪಾಡಬೇಕಾಗಿದ್ರು ಇವತ್ತು ಹಗರಣಗಳು, ನಿಗಮಗಳ ಹಗರಣದಲ್ಲಿ ಎಷ್ಟು ದೊಡ್ಡದಿದೆ ಅಂತಂದ್ರೆ, ಇನ್ನು ಸಚಿವರುಗಳ ಖಾತೆಗಳಲ್ಲಿ ಎಷ್ಟು ಕೋಟಿ ಇರ್ಬೋದು, ಎಷ್ಟು ಕೋಟಿ ಲೂಟಿ ಆಗಿರ್ಬೋದು. ಡ್ರಾಮಾ ಮಾಡ್ತಾರೆ, ಡ್ರಾಮಾ ಮಾಡ್ತಾರೆ, ಡ್ರಾಮಾ ಮಾಡ್ತಾರೆ. ಇವರು ಮೇಲಿಂದ ಇಳಿದು ಬಂದಿದ್ದಾರೆ ಇವರು ಜನಪ್ರತಿನಿಧಿಗಳು. ಎಲ್ಲದಕ್ಕೂ ಇಲ್ಲ ಧರ್ಮ ಅಡ್ಡ ತರೋದು, ಇಲ್ಲ ಜಾತಿ ಅಡ್ಡ ತರೋದು. ಇವರ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಜನರ ತೆರಿಗೆ ಹಣವನ್ನ ಯಾಕೆ ಪೋಲ್ ಮಾಡ್ತಾ ಇದ್ದಾರೆ? ಇವ್ರ ಕೈಲಿ ಆಗ್ಲಿಲ್ಲ, ಬಿಟ್ಬಿಡಿ. ಇದು ನಮ್ಮ ದೇಶದ ವಾಸ್ತವವಾದಂತಹ ಶಾಸಕಾಂಗದ ವ್ಯವಸ್ಥೆ. ಕಾರ್ಯಾಂಗ ವ್ಯವಸ್ಥೆನಲ್ಲಿ ನೋಡಿ, 7ನೇ ವೇತನ ಆಯೋಗ ಜಾಸ್ತಿ ಬೇಕು ಅಂತ ಕೇಳ್ತಾನೆ. ಎಷ್ಟು ಜನರ ಮೇಲೆ ರೈಡ್ ಆಯ್ತು, ಎಷ್ಟು ಜನರ ಮೇಲೆ ರೈಡ್ ಆಯ್ತು, ಅಧಿಕಾರಿಗಳ ಮೇಲೆ. ಇವ್ರಿಗೆ 7ನೇ ವೇತನ ಕೊಟ್ಟು ರೈಡ್ ಮಾಡಿಸುವಂಥದ್ದು. ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆ ಎಷ್ಟು ಗಬ್ಬೆದ್ದೋಗಿದೆ ಅನ್ನೋದಕ್ಕೆ ಇದೊಂದು ನಮ್ಮ ಮುಂದೆ ಇರುವಂತ ಸಾಕ್ಷಿ. ಯಾವ ಮಾಧ್ಯಮಗಳು ಇದರ ಬಗ್ಗೆ ತುಟಿ ಬಿಚ್ಚೋದಿಲ್ಲ. ಅವರಿಗೆ ಪ್ರೈಮ್ ಟೈಮ್ನಲ್ಲಿ ಪ್ರೈಮ್ ನ್ಯೂಸ್ ಬೇಕು, TRP ಬೇಕು, ಅವ್ರ ಹೊಟ್ಟೆ ತುಂಬಿಸ್ಕೊಳ್ಬೇಕು, ಅವ್ರ ಕುಟುಂಬ ಸರಿ ಇರಬೇಕು. ದೇಶ ಹೇಗಾದ್ರೂ ಹಾಳಾಗೋಗ್ಲಿ, ರಾಜ್ಯ ಯಾವ ರೀತಿ ಹಾಳಾಗೋಗ್ಲಿ, ಇವರು ಸುದ್ದಿ ಮಾಡ್ಬೇಕಷ್ಟೇ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.